उपराष्ट्रपति का चुनाव सर्वसम्मति से हो, इसकी आशा रखती है। महाराष्ट्र के राज्यपाल श्री C P radhakrishnan जी, उनको हम एनडीए का प्रत्याशी बनाएंगे।
ಉಪರಾಷ್ಟ್ರಪತಿ ಚುನಾವಣೆಗೆ ಬಿಜೆಪಿ ಭರ್ಜರಿ ತಾಲೀಮನ್ನೇ ನಡೆಸಿದೆ. ಬಿಜೆಪಿ ದೂರದೃಷ್ಟಿಯ ಆಯ್ಕೆಯನ್ನಾಗಿ C P radhakrishnan ಅವರನ್ನ ಉಪರಾಷ್ಟ್ರಪತಿ ಎನ್ ಡಿ ಎ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದೆ. ಹಾಗಾದ್ರೆ C P radhakrishnan ಅವರನ್ನೇ ಆಯ್ಕೆ ಮಾಡಿದ್ಯಾಕೆ? ಇವರು ಆರ್ ಎಸ್ ಎಸ್ ಹಿನ್ನೆಲೆಯಿಂದ ಬಂದವರ ಅಥವಾ ಇವರನ್ನ ಕೇವಲ tamil nadu ಚುನಾವಣೆ ಗೆಲ್ಲೋದಕ್ಕೋಸ್ಕರ ಮಾಡಲಾಯ್ತಾ? ಇನ್ನ ಈಗಿನ ಇಂಡಿಯಾ ಅಲಯನ್ಸ್ ಏನಿದೆ ಅದರ ಅಭ್ಯರ್ಥಿ ಯಾರಾಗ್ತಾರೆ, ಅವರ ಅಭ್ಯರ್ಥಿಯನ್ನ ಯಾವಾಗ ಕಣಕ್ಕಿಳಿಸ್ಬೋದು, ಈ ಎಲ್ಲ ಮಾಹಿತಿಯನ್ನ ಕೊಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಉಪರಾಷ್ಟ್ರಪತಿ ಧನಕರ್ ರಾಜೀನಾಮೆ ಕೊಟ್ಟ ನಂತರ ಆಗಸ್ಟ್ ಹದಿನೇಳಕ್ಕೆ ಈ ಒಂದು ಹೊಸ ಘೋಷಣೆಯನ್ನ ಬಿಜೆಪಿ ಮಾಡಿರುವಂಥದ್ದು. ಬೇರೆ ಬೇರೆ ಕಾರಣಗಳಿಂದ ಅವರು ರಾಜೀನಾಮೆಯನ್ನ ಕೊಟ್ಟರು. ಸೆಪ್ಟೆಂಬರ್ ಒಂಬತ್ತಕ್ಕೆ ಚುನಾವಣೆ ನಿಗದಿಯಾಗಿದೆ. ಹಾಗಾಗಿ N D A C P Radhakrishnan ಅವರನ್ನ ಆಯ್ಕೆ ಮಾಡಿದೆ. ಇದು ಬಿಜೆಪಿಯ ನೇರ ಲೆಕ್ಕಾಚಾರ. ಅಂದ್ರೆ ದಕ್ಷಿಣ ಭಾರತದಲ್ಲಿ ಬಿಜೆಪಿಯ ಬಲವರ್ಧನೆ. ನಾವು ಗಮನಿಸಬಹುದು, ಬಿಜೆಪಿ ದ್ರೌಪದಿ ಮುರ್ಮು ಅವರನ್ನ ರಾಷ್ಟ್ರಪತಿಯನ್ನಾಗಿ ಮಾಡಿದ್ರು, ಒರಿಸ್ಸಾವನ್ನ ಗೆದ್ದುಕೊಂಡ್ರು. ಹಾಗಂತ ದ್ರೌಪದಿ ಮುರ್ಮು ರಾಷ್ಟ್ರಪತಿ ಆದ ಒಂದೇ ಕಾರಣಕ್ಕೆ ಬಿಜೆಪಿ ಒರಿಸ್ಸಾವನ್ನ ಗೆಲ್ತು ಅಂತಲ್ಲ. ಆದ್ರೆ ಆದಿವಾಸಿ ಮಹಿಳೆ ಅನ್ನುವಂಥ ಒಂದು ಸಿಂಪತಿ, ಹಾಗೇನೆ ದೇಶದ ಪ್ರಥಮ ಪ್ರಜೆಯನ್ನಾಗಿ ಮಹಿಳೆಯೊಬ್ಬಳನ್ನ ಆಯ್ಕೆ ಮಾಡಿದ್ದಿರಬಹುದು. ಹಾಗೆ ದ್ರೌಪದಿ ಮುರ್ಮು ಅವ್ರನ್ನ ಆಯ್ಕೆ ಮಾಡಿದ್ದು ಒರಿಸ್ಸಾದಲ್ಲಿ ಬಿಜೆಪಿಗೆ ಒಂದು ದೊಡ್ಡ ಪ್ಲಸ್ ಆಯಿತು. ಸಹಜವಾಗಿ ಬಿಜೆಪಿ ಒರಿಸ್ಸಾದಲ್ಲಿ ಒಂದು ದೊಡ್ಡ ಶಕ್ತಿ ಕೂಡ ಹೊಂದಿತ್ತು, ಅದರ ಜೊತೆಗೆ ಗೆಲುವು ಕೂಡ ಸಾಧ್ಯ ಆಯಿತು. ಅದಕ್ಕೆ ಮುಖ್ಯ ಕಾರಣ ಆಗಿದ್ದು ದ್ರೌಪದಿ ಮುರ್ಮು. ಅದೇ ರೀತಿ ಪಕ್ಕದ ತಮಿಳುನಾಡಿನಲ್ಲಿ ಕೂಡ, ಅಂದರೆ ಆಂಧ್ರ ಭಾಗ ಹಾಗೆ ದಕ್ಷಿಣ ಭಾರತದಲ್ಲಿ ತಮಿಳುನಾಡಿನಲ್ಲಿ ಕೂಡ ಬಿಜೆಪಿ ಬರುವ ವರ್ಷದ ಚುನಾವಣೆಗೆ ಪ್ಲಾನ್ ಮಾಡಿಕೊಂಡಿದೆ. ಹಾಗೇನೆ ಅಮಿತ್ ಶಾ ಕೂಡ ಕಳೆದ ಮಹಾಶಿವರಾತ್ರಿಗೆ ಕೊಯಮತ್ತೂರಿನಲ್ಲಿ ಹೇಳಿದ್ರು, ನೆಕ್ಸ್ಟ್ ಬಿಜೆಪಿ ಇಲ್ಲಿ ಮಿತ್ರ ಪಕ್ಷಗಳ ಜೊತೆ ಅಧಿಕಾರ ಹಿಡಿಯುತ್ತೆ ತಮಿಳುನಾಡಿನಲ್ಲಿ ಅಂತ ಗಟ್ಟಿ ಮಾತನಾಡಿದ್ರು. ಅಮಿತ್ ಶಾ ಹೇಳಿದ್ದೆಲ್ಲ ಸತ್ಯ ಆಗ್ತಾ ಬರ್ತಾ ಇದೆ. ಅವರು ಮಹಾರಾಷ್ಟ್ರದಲ್ಲಿ ಗೆಲ್ತೀವಿ ಅಂತ ಹೇಳಿದ್ರು, ಮಹಾರಾಷ್ಟ್ರದಲ್ಲಿ ಗೆದ್ದಿದ್ದಾರೆ. ದೆಹಲಿಯಲ್ಲಿ ಗೆಲ್ತೀವಿ ಅಂದ್ರು ಗೆದ್ದಿದ್ದಾರೆ. ಈಗ ಅವರ ಗುರಿ ಬಿಹಾರ್. ಬಿಹಾರನ್ನ ಗೆಲ್ಲೋದಕ್ಕೆ ಹೆಚ್ಚಿನ ಶಕ್ತಿಯನ್ನ ಜೆ ಡಿ ಯು ಕೊಡುತ್ತೆ. ಬಿಜೆಪಿ ಕೂಡ ಸಮಸಮನಾಗಿ ನಿಂತ್ಕೊಂಡಿದೆ. ಹಾಗಾಗಿ ನಿತೀಶ್ ಕುಮಾರ್ ಇರುವಾಗ ಬಿಜೆಪಿ ತಾನೇನು ಮುಖವಾಣಿಯಾಗಿ ಹೋಗ್ತಾ ಇಲ್ಲ.
ಆದರೆ ಬಿಜೆಪಿಯ ಗಮನ ಉತ್ತರ ಭಾರತಕ್ಕಿಂತ ಹೆಚ್ಚು ದಕ್ಷಿಣ ಭಾರತದ ಕಡೆ ಇದೆ. ಹಾಗಾಗಿನೇ B J P C P Radhakrishnan ಅವರನ್ನು, ಇವರು ಕೂಡ ಕೊಯಮತ್ತೂರು ಮೂಲದವರು, ಈ ಭಾಗದಲ್ಲಿ ತಮಿಳುನಾಡಿನಲ್ಲಿ ಮೊದಲ ಸಂಸದರಾಗಿ ಬಿಜೆಪಿಯಿಂದ ಆಯ್ಕೆಯಾದವರು. ಇವರು ಎಪ್ಪತ್ತರ ದಶಕದಲ್ಲೇ ಜನಸಂಘದಲ್ಲಿ ತಮಿಳುನಾಡನ್ನ ಅಲ್ಲಿನ ಅಧ್ಯಕ್ಷರಾಗಿದ್ದವರು, ಆರ್ ಎಸ್ ಎಸ್ನ ಹಿನ್ನೆಲೆ ಇರೋರು. ಆ ಕಾರಣಕ್ಕೆ ಅವ್ರನ್ನ ಉಪರಾಷ್ಟ್ರಪತಿ ಸ್ಥಾನಕ್ಕೆ ಅಭ್ಯರ್ಥಿ ಮಾಡಲಾಗಿದೆ. ಮುಂದಿನ ಚುನಾವಣೆಗೆ ಇನ್ನೂರ ಮೂವತ್ತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ತಮಿಳುನಾಡಿನಲ್ಲಿ ಒಂದು ದೊಡ್ಡ ಬಿಜೆಪಿ ಏನು ದೊಡ್ಡ ಶಕ್ತಿಯನ್ನು ಪಡ್ಕೊಳ್ಳೋದಕ್ಕೆ ಯೋಚಿಸ್ತಾ ಇದೆ. annamalai ರಾಜ್ಯಾಧ್ಯಕ್ಷರಾಗಿದ್ದಾಗ ಅಷ್ಟೂ ಕ್ಷೇತ್ರಗಳಲ್ಲಿ ಒಂದು ಯಾತ್ರೆಯನ್ನು ಮಾಡಿದರು. ಯಾತ್ರೆ ಮಾಡಿ ಚುನಾವಣೆ ಗೆಲ್ಲೋದಕ್ಕೆ ಎಲ್ಲ ಪ್ರಯತ್ನಗಳನ್ನು ಅಲ್ಲಿಂದಲೇ ಶುರು ಮಾಡಿದರು. ಈಗ ಬಿಜೆಪಿ ತಮಿಳುನಾಡಿನ ಮನಸ್ಸನ್ನು ಗೆಲ್ಲೋದಕ್ಕೆ ಉಪರಾಷ್ಟ್ರಪತಿಯನ್ನಾಗಿ ತಮಿಳುನಾಡಿನ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿರುವಂಥದ್ದು. ಮತ್ತು ಸಹಜವಾಗಿ ಇದು ಬಿಜೆಪಿಗೆ ಗೆಲುವು ಸಿಗುತ್ತೆ. ಉಪರಾಷ್ಟ್ರಪತಿಯಾಗಿ ತಮಿಳುನಾಡಿನ C P radhakrishnan ಅವರಿರ್ತಾರೆ. ಈ ಹಿಂದೆ ಕೂಡ ತಮಿಳುನಾಡಿಗೆ ಪ್ರಾತಿನಿಧ್ಯ ಕೊಡಲಾಗುತ್ತೆ ಚುನಾವಣೆಯ ಕಾರಣದಿಂದ ಅಂತ ಹೇಳಿದ್ರು. ಆ ಕಾರಣದಿಂದ annamalai ಅವರನ್ನ ಬಿಜೆಪಿ ರಾಜ್ಯಾಧ್ಯಕ್ಷ ಮಾಡ್ತಾರೆ ಅಂತೆಲ್ಲ ಒಂದು ಚರ್ಚೆಗಳು ನಡೀತಾ ಇತ್ತು, ಅಂದಾಜಿಸಲಾಗ್ತಾ ಇತ್ತು. ಆದರೆ ಬಿಜೆಪಿ C P radhakrishnan ಅವರನ್ನ ಎಲ್ಲರ ಒಂದು ಏನು ಮಿತ್ರ ಪಕ್ಷಗಳ ವಿಶ್ವಾಸಕ್ಕೆ ತಗೊಂಡು ಅವ್ರನ್ನ ಅಭ್ಯರ್ಥಿ ಮಾಡಿದೆ. ಏನು ಬಿಹಾರ್ ಚುನಾವಣೆ ಇಮಿಡಿಯೇಟ್ ಇದೆ, ಬಿಹಾರ್ ಚುನಾವಣೆಯ ಬಿಹಾರದವ್ರು ಯಾರನ್ನಾದರೂ ಮಾಡಬಹುದು ಅಂತ ಯೋಚಿಸಲಾಗ್ತಾ ಇತ್ತು. ನಿತೀಶ್ ಕುಮಾರ್ ಅವರನ್ನೇ ಉಪರಾಷ್ಟ್ರಪತಿ ಅಭ್ಯರ್ಥಿ ಮಾಡ್ತಾರೆ ಅಂತ ಹೇಳ್ತಾ ಇದ್ರು ಕೂಡ ಅದು ಅಷ್ಟಾಗಿ ಸಾಧ್ಯತೆ ಇರಲಿಲ್ಲ ಅಂತ ಕೂಡ. ಯಾಕಂದರೆ ಸಹಜವಾಗಿ ಅವರಿಗೆ ಆಸಕ್ತಿ ಇಲ್ಲ, ಅವ್ರಿಗೆ ಏನಿದ್ರು ಮುಖ್ಯಮಂತ್ರಿ ಆಗಬೇಕು, ಸಾಧ್ಯ ಆದರೆ ಪ್ರಧಾನಿ ಆಗಬೇಕು ಅನ್ನುವಂಥ ಆಸೆ ಇತ್ತು. ಅವ್ರಿಗೆ ಯಾವುದೇ ರೀತಿ ಈ ಪವರ್ಲೆಸ್ ಉಪರಾಷ್ಟ್ರಪತಿ ಈ ಥರದ ಸ್ಥಾನಗಳ ಆಸೆ ಇಲ್ಲ ಅನ್ನುವಂಥದ್ದು. ಇನ್ನು ಸಹಜವಾಗಿಯೇ ಬಿ ಜೆ ಪಿ ಮುಂದಿನ ಚುನಾವಣೆಯನ್ನು ಕೇಂದ್ರೀಕರಿಸಿಕೊಂಡೇ ಈ ಪ್ರಯತ್ನ ಮಾಡಿರೋದು. ಇನ್ನು ಈ C P radhakrishnan ಅವರಿಗೆ ಸುದೀರ್ಘವಾದ ರಾಜಕೀಯ ಅನುಭವ ಇದೆ. ಎಪ್ಪತ್ತರ ದಶಕದಿಂದಲೇ ರಾಜಕೀಯದಲ್ಲಿದ್ದಾರೆ. ಹೆಚ್ಚು ಕಡಿಮೆ ಐವತ್ತು ವರ್ಷಗಳನ್ನು ಮೀರಿ ರಾಜಕೀಯದ ಅನುಭವ ಇರುವಂಥದ್ದು. ಹಾಗಾಗಿನೇ ಉಪರಾಷ್ಟ್ರಪತಿ ಪದವಿಗೆ ಸೂಕ್ತ ಅಂತ ಇವರಿಗೆ ಪರಿಗಣಿಸಿ ಇವರನ್ನ ಜೆ ಪಿ ನಡ್ಡಾ ಘೋಷಣೆ ಮಾಡಿದ್ದು. ಇದೊಂದು ಏನು ಘೋಷಣೆಯ ನಂತರ ಈಗ congress ಕೂಡ ಅಲರ್ಟ್ ಆಗಿದೆ. ಇಂಡಿಯಾ ಅಲಯನ್ಸ್ ಜೊತೆ ಸೇರಿಕೊಂಡು ಅತ್ಯಂತ ದೊಡ್ಡ ಮಿತ್ರ ಪಕ್ಷ ಆಗಿರುವಂಥ ಡಿ ಎಂ ಕೆಯ ಡಿ ಎಂ ಕೆಯ ಅದೇ ತಮಿಳುನಾಡಿನ ಯಾವುದಾದ್ರೂ ಒಬ್ಬ ರಾಜಕೀಯಕ್ಕಿಂತ ಹೊರತಾದಂಥ ಒಬ್ಬ ವ್ಯಕ್ತಿಯನ್ನ ಉಪರಾಷ್ಟ್ರಪತಿ ಅಭ್ಯರ್ಥಿ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ಡಿ ಎಂ ಕೆಗೆ ಕೂಡ ಟೆನ್ಷನ್ ಇದೆ, ಮುಂದಿನ ಬಾರಿ B J P A I D M K ಜೊತೆ ಕೈ ಜೋಡಿಸಿರೋದ್ರಿಂದ ದೊಡ್ಡ ಸ್ಪರ್ಧೆಯಂತೂ ಒಡ್ಡುತ್ತೆ, ಬಿಜೆಪಿಗೆ ಗೆಲುವು ಕೂಡ ಸಾಧ್ಯತೆ ಇದೆ. ಹಾಗಾಗಿ ನಾವು ಕೂಡ ಉಪರಾಷ್ಟ್ರಪತಿ ಅಭ್ಯರ್ಥಿಯ ವಿಚಾರದಲ್ಲಿ ತಮಿಳುನಾಡಿನವರೇ ಉಪರಾಷ್ಟ್ರಪತಿಯನ್ನಾಗಿ ಮಾಡಬೇಕು ಅಂತ dmk ಪ್ರಯತ್ನ ಮಾಡ್ತು ಅನ್ನೋದನ್ನ ಜನರ ಮುಂದೆ ಇಡೋದಕ್ಕೋಸ್ಕರ. ಹಾಗಾಗಿನೇ ಇಂಡಿಯಾ ಅಲಯನ್ಸ್ ನಲ್ಲಿ ಸ್ಟಾಲಿನ್ ಅವರು ಒತ್ತಡ ತರಬಹುದು. ಯಾಕಂದ್ರೆ ನಾವು ಕೂಡ ತಮಿಳುನಾಡಿನಿಂದ ಒಬ್ಬರು ಉಪರಾಷ್ಟ್ರಪತಿಯನ್ನ ಮಾಡಬೇಕು ಅನ್ನುವಂಥ ಪ್ರಯತ್ನ ಮಾಡಿದ್ವಿ, ಆದ್ರೆ ಆಗ್ಲಿಲ್ಲ ಅನ್ನೋ ರೀತಿ ಏನಾದರೂ ಕಾರಣಗಳನ್ನ ಕೊಡಬಹುದು. ಹಾಗಾಗಿ ತಮಿಳುನಾಡಿನವರೇ dmk ಯ ಬೆಂಬಲಿಗರೇ ಆದಂಥವರನ್ನ ಇಲ್ಲಿ ಉಪರಾಷ್ಟ್ರಪತಿ ಅಭ್ಯರ್ಥಿಯನ್ನಾಗಿ ಇಂಡಿಯಾ ಬ್ಲಾಕ್ ಮಾಡುತ್ತೆ ಅನ್ನುವಂಥದ್ದು. ಆದರೆ ಬಿಜೆಪಿ ಇಲ್ಲಿ dmk Congress ನಡುವಿನ ಒಗ್ಗಟ್ಟನ್ನು ಒಡಿಬೇಕು ಅನ್ನುವಂಥ ಪ್ರಯತ್ನ ಕೂಡ, ಅಂದ್ರೆ ಆ ರೀತಿಯ ಒಂದು ದಾಳವನ್ನು ಕೂಡ ಉರುಳಿಸಿದೆ. ಯಾಕೆಂದ್ರೆ ಇಲ್ಲಿ congress ಅದರ ಮಿತ್ರ ಪಕ್ಷಗಳು ಯೋಚನೆ ಮಾಡ್ತವೆ. ತೃಣಮೂಲ್ congress ಕೂಡ ನಾನು ಒಬ್ಬ ದೊಡ್ಡ ಪಾಲುದಾರ, ನನ್ನ ಪಶ್ಚಿಮ ಬಂಗಾಳ ಚುನಾವಣೆ ಕೂಡ ಇದೆ, ಹಾಗಾಗಿ ನಮ್ಮ ಕಡೆಯಿಂದ ಯಾರನ್ನಾದ್ರೂ ಉಪರಾಷ್ಟ್ರಪತಿ ಅಭ್ಯರ್ಥಿ ಮಾಡಿ ಅದು ನಮಗೆ ಪ್ಲಸ್ ಆಗುತ್ತೆ ಅಂತ ಅವರು ಕೂಡ ಕ್ಲೇಮ್ ಮಾಡ್ಬೋದು. ಹಾಗಾಗಿ congress ಗೆ ಈಗ ಜೊತೆಗೆ ಈಗ ಉತ್ತರ ಪ್ರದೇಶದಲ್ಲಿ ಎಸ್ ಪಿ ಇದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಹಳಷ್ಟು ಸ್ಥಾನಗಳನ್ನು ಗೆದ್ದುಕೊಟ್ಟಂತ congress ಇಗೆ ಕೂಡ ಗೆಲುವಿನ ಜೊತೆಗೆ ಸಹಾಯ ಮಾಡಿದಂಥ ಎಸ್ ಪಿ ಅಖಿಲೇಶ್ ಯಾದವ್ ಇದ್ದಾರೆ. ಅವರು ಕೂಡ ಕ್ಲೇಮ್ ಮಾಡ್ಬೋದು, ನಮ್ಮ ಯು ಪಿಯ ನಾನು ಹೇಳಿದ ಒಬ್ಬರನ್ನ ಉಪರಾಷ್ಟ್ರಪತಿ ಅಭ್ಯರ್ಥಿ ಮಾಡಿ ಸ್ಪರ್ಧೆ ಒಡ್ಡೋಣ ಅಂತ ಹೇಳ್ಬೋದು. ಹಾಗಾಗಿ ಎಲ್ಲ ಟೆನ್ಷನ್ಗಳಿದ್ರೂ ಕೂಡ congress ನಿಂದ ಯಾರೇ ಅಂದರೆ ಇಂಡಿಯಾ ಅಲಯನ್ಸಿಂದ ಅಭ್ಯರ್ಥಿ ಆದರೂ ಕೂಡ ಗೆಲುವಿನ ಸಾಧ್ಯತೆ ತೀರಾ ಕಡಿಮೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, congress ಅಧ್ಯಕ್ಷ mallikarjun kharge ಅವ್ರ ಜೊತೆ ಮಾತಾಡಿ ಕೂಡ C P radhakrishnan ಅವ್ರನ್ನ ಅಭ್ಯರ್ಥಿ ಮಾಡುವಾಗ ಬೆಂಬಲ ಕೋರಿದ್ದಾರೆ ಅನ್ನುವಂಥದ್ದು. ಆದರೆ ವಿರೋಧ ಪಕ್ಷಗಳು ತಮ್ಮದೇ ಆದಂಥ ಅಭ್ಯರ್ಥಿ ಇಳಿಸ್ತಾರೆ. ಯಾಕಂದರೆ ಇಲ್ಲಿ ಯಾವುದೇ ಕಾರಣಕ್ಕೂ ನಾವು ಯಾಕೆ ನಮ್ಮ ಏನು ಅಭ್ಯರ್ಥಿನ ಇಳಿಸದೆ ನೇರವಾಗಿ ಸೋಲು ಒಪ್ಕೋಬೇಕು, ಅವಿರೋಧ ಯಾಕೆ ಆಯ್ಕೆ ಆಗಬೇಕು? ಸಹಜವಾಗಿಯೇ ಅಭ್ಯರ್ಥಿನ ಕಣಕ್ಕಿಳಿಸಲಾಗುತ್ತೆ. ಆದರೆ ಬಿ ಜೆ ಪಿಯಿಂದ ರಾಧಾಕೃಷ್ಣನ್ ಅವರ ಗೆಲುವು ಬಹುತೇಕ ಖಚಿತ. ಯಾಕೆಂದರೆ ಎಲ್ಲೂ ಕೂಡ ಮಿತ್ರ ಪಕ್ಷಗಳು ಯಾವುದೂ ಕೈ ಕೊಡೋದಿಲ್ಲ, ಸಹಜವಾಗಿ ಒಗ್ಗಟ್ಟಿದೆ. ನರೇಂದ್ರ ಮೋದಿ ಟಿ ಡಿ ಪಿ ಹಾಗೇನೆ ಜೆ ಡಿ ಯುವನ್ನು ಎರಡೂ ದೊಡ್ಡ ಪಕ್ಷಗಳನ್ನು ಎಲ್ ಜೆ ಪಿಯನ್ನು ಕೂಡ ತುಂಬ ವಿಶ್ವಾಸಕ್ಕೆ ತಗೊಂಡು ಅಧಿಕಾರ ಮಾಡ್ತಾ ಇದ್ದಾರೆ. ಈ ಬಜೆಟ್ ಸಂದರ್ಭದಲ್ಲಿ ಆ ಆಂಧ್ರ ಪ್ರದೇಶ ಹಾಗೆ ಬಿಹಾರಕ್ಕೆ ಹೆಚ್ಚಿನ ಅನುದಾನವನ್ನು ಕೊಟ್ಟಿರುವಂಥದ್ದಿರ್ಬೋದು. ಹಾಗಾಗಿ ನೋ ಟೆನ್ಷನ್. ಬಿ ಜೆ ಪಿಯ ಅಭ್ಯರ್ಥಿಯಾಗಿರುವಂಥ, ಅಂದರೆ ಎನ್ ಡಿ ಎ ಮಿತ್ರ ಪಕ್ಷದ ಅಭ್ಯರ್ಥಿಯಾಗಿರುವಂಥ C P radhakrishnan Tamil Nadu ಮೂಲದವರು, ಅವರು ರಾಷ್ಟ್ರಪತಿಯಾಗಿ ಆಯ್ಕೆ ಆಗೋದು ಬಹುತೇಕ ಖಚಿತ. ಇದು ತಮಿಳುನಾಡು ಚುನಾವಣೆ ಮೇಲೆ ಪ್ರಭಾವವನ್ನು ಬೀರಬಹುದು. ಯಾಕಂದರೆ ಇವರು ತಿರುಪೂರ್ನವರು, ಕೊಯಮತ್ತೂರಲ್ಲಿ ಸ್ಪರ್ಧೆ ಮಾಡಿದರು. ಸೊ ಒಂದು ದೊಡ್ಡ ರಾಜಕೀಯ ಅನುಭವ ಇರುವಂಥವ್ರು, ಹಾಗೆ ಕಾನೂನು ಜ್ಞಾನ ಇರುವಂಥವ್ರು. ಇದು ನರೇಂದ್ರ ಮೋದಿಯ ಮುಂದಿನ ದಕ್ಷಿಣ ಭಾರತವನ್ನು ಗೆದ್ಕೊಳ್ಳೋದಕ್ಕೆ, ಯಾಕೆಂದರೆ ಟಿ ಡಿ ಪಿ ಆಂಧ್ರದ ಜೊತೆಗೆ ಒಳ್ಳೆ ಮೈತ್ರಿ ಜೊತೆಗೆ ತೆಲಂಗಾಣದಲ್ಲಿ ಒಂದಷ್ಟು ಸ್ಥಾನಗಳನ್ನು ಗೆದ್ಕೊಂಡಿದೆ. ಆಂಧ್ರದ ಜೊತೆ ಜನಸೇನಾ ಬಿ ಜೆ ಪಿ ಸೇರಿಕೊಂಡು ಅಧಿಕಾರ ಮಾಡ್ತಾ ಇವೆ. ಕರ್ನಾಟಕದಲ್ಲಂತೂ ಬಿ ಜೆ ಪಿಗೆ ತನ್ನದೇ ಆದ ಶಕ್ತಿ ಇದೆ. ತಮಿಳುನಾಡಿನಲ್ಲಿ ಮುಂದಿನ ಬಾರಿ ಏನಾದರೂ ಅಧಿಕಾರಕ್ಕೆ ಬಂದರೆ ಅದು ಇಂಡಿಯಾ ಅಲಯನ್ಸ್ನ ಒಗ್ಗಟ್ಟನ್ನು ಒಡೆಯೋ ಜೊತೆಗೆ ದಕ್ಷಿಣ ಭಾರತದಲ್ಲಿ ಬಿ ಜೆ ಪಿಗೆ ಮತ್ತೊಂದು ರಾಜ್ಯ ಕೈಗೆ ಸಿಕ್ಕಾಗುತ್ತೆ. ಇದಕ್ಕೋಸ್ಕರ ಬಿ ಜೆ ಪಿ ಸಿಕ್ಕಾಪಟ್ಟೆ ರಣತಂತ್ರ ಮಾಡಿನೇ ಅಭ್ಯರ್ಥಿನ ಕಣಕ್ಕಿಳಿಸಿದೆ.